ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ದೀಪಾವಳಿ ಆಗಿರೋದ್ರಿಂದ ನಿಮಗೂ ಸಹ ವಿಶ್ you happy Deepavali.
ಪುಟಣಿ, ಏ ಪುಟಣಿ, ಇಲ್ಲಿ ನೋಡಿ ಇಲ್ಲಿ. ಅವನಿಗೂ ಬೆಳಕು ಗುಂಬಳ ಕಟ್ಟಿ ದೋಸೆ ಚೆಲ್ಲ ಹೊಡೆದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು ಪುಟಣಿ.
ಮಳೆ ಗೈಸ್, ದೀಪಾವಳಿ ಹಬ್ಬದಲ್ಲಿ ಈ ಥರ ಮಳೆ ಹೋದರೆ, ಮಳೆ ಬೇಕು ಅಂದಾಗ ಮಳೆ ಬರಲ್ಲ, ಬೇಡ ಅಂತ ಇದ್ದೀವಿ, ಮಳೆ ಬರ್ತಿದೆ. ಸಗಣಿ ತಗೊಂಡು ಅದಕ್ಕೆ ಚೆಂಡು ಹೂವನ್ನೆಲ್ಲ ಹಾಕಿ ಬಾಗಿಲಿಗೆಲ್ಲ ಪೋಣಿಸ್ಬೇಕು. ನೋಡಿ, ಪೂಜೆ ಮಾಡಿದ್ದೀನಿ ನಾನು. ಬಾಗಿಲಿಗೆಲ್ಲ ಇಟ್ಟು ಪೂಜೆ ಮಾಡಿ ಎಡೆ ತೋರಿಸಿ ಪೂಜೆ ಎಲ್ಲ ಆಯಿತು. ಆಮೇಲೆ ತಿಪ್ಪಮ್ಮನ ಪೂಜೆ ಮಾಡಬೇಕಾಯಿತು. ಹಾಗಾಗಿ ನಾನು ನನ್ನ ಮಗಳು ಇಬ್ಬರು ಹೋಗಿ ಪೂಜೆ ಮಾಡ್ಕೊಂಡು ಬಂದೋ. ಅವಳು ಸಹ ಪಕ್ಕದಲ್ಲೇ ಇದ್ಕೊಂಡಿದ್ದಾಳೆ, ಪೂಜೆ ಸಾಮಾನೆಲ್ಲ ಕೊಡ್ತಾಯಿದ್ಲು. ನಾನು ಫೋಟೋ ತೆಗಿಯಮ್ಮ ಅಂತ ಅಂದ್ಬಿಟ್ಟು ಫೋಸ್ ಕೊಡ್ತಿದ್ದಾಳೆ ನೋಡಿ. ಮತ್ತು ಒಬ್ಬಿಟ್ಟೆಲ್ಲ ಮಾಡ್ದು. ಒಬ್ಬಿಟ್ಟು ಎಡೆಗಾಗಷ್ಟು ಮಾಡಿದ್ದು, ಜಾಸ್ತಿ ಏನು ಮಾಡಲಿಲ್ಲ. ಒಬ್ಬಿಟ್ಟು ಮಾಡಿ ಪಾಯಸ ಮಾಡಿ, ಆಮೇಲೆ ಸಿಹಿ ಕುಂಬಳ ಅಂತ ಹೇಳ್ತಾರೆ, ಸಕ್ಕರೆಕಾಯಿ ಅಂತ ಹೇಳ್ತಾರೆ, ಸಿಹಿ ಕುಂಬಳ ಅಂತ ಹೇಳ್ತಾರೆ, ಅದ್ರ ಪಲ್ಯ ಮಾಡಿತ್ತು. ಮತ್ತು ಆಲೂಗೆಡ್ಡೆ ಮತ್ತು ಇಲತಿ ಕಾಳೆಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡಿತ್ತು. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಟೆಂಪಲ್ಗೆ ಹೋಗಿ ಬರೋಣ. ನಮ್ಮೂರ ಹತ್ರನೇ ಒಂದು ಬಾಲ ತ್ರಿಪುರ ಸುಂದರಿ ಅಂತ ದೇವಸ್ಥಾನ ಇದೆ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ, ನಾನು, ನಮ್ಮ ಅತ್ತೆ, ನಮ್ಮ ಮಕ್ಕಳು, ಹಸ್ಬೆಂಡು ಎಲ್ಲ ಹೋಗ್ತಿದ್ವಿ. ನಮ್ಮ ಮಾವ ಮಾತ್ರ ಬರಲಿಲ್ಲ. ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿದರು. ಹಾಗಾಗಿ ಹೊರಟು. ನೋಡಿ, ವಾತಾವರಣ ಎಷ್ಟು ಕೂಲಾಗಿದೆ ಅಂತ ಅಂದ್ಬಿಟ್ಟು. ಯಾವ ದೀಪಾವಳಿಯಲ್ಲಿ ಈ ಥರ ಮಳೆ ಸ್ಟಾರ್ಟ್ ಆಗಿತ್ತು ಹೇಳಿ. ಈಗ ಚಳಿಗಾಲದಲ್ಲಿ ಮಳೆ ಬರ್ತಾ ಇರೋದು ನೋಡಿದ್ರೆ ತುಂಬ ಭಯ ಆಗ್ತಿದೆ. ಯಾಕೆಂದರೆ ನಮ್ಮ ಸೈಡೆಲ್ಲ ಕಾಫಿ ತುಂಬ ಉದುರೋಗ್ಬಿಡುತ್ತೆ ಈ ಥರ ಮಳೆ ಬರೋದ್ರಿಂದ. ಈಗಲೂ ಸಹ ಮೋಡ ಆಗಿದೆ. ಡ್ಯಾನ್ಸ್ ಎಲ್ಲ ಮಾಡಾಯಿತು. ಯಾಕೋ ಚಳಿ ಹಿಡ್ಕೋತು ಅನಿಸುತ್ತೆ, ತಣ್ಣ ಗಾಳಿ ಬೀಸ್ತಿದ್ರಿಂದ ನನ್ನ ಸೀರೆ ಸೆರ್ಗನ್ನ ಇಟ್ಕೊಂಡು ಹೊಸ್ಕೊಂಡು ಕೂತಿದ್ದಾಳೆ. ನಮ್ಮ ಅತ್ತೆನೂ ಆ ಕಡೆ ಕೂತ್ಕೊಂಡು ನೋಡ್ತಾಯಿದ್ರು.
ದೇವಸ್ಥಾನ ಹತ್ತತ್ರ ಬಂದಿದ್ದೀವಿ. ಅಲ್ಲಿ ತುಂಬ ಮಳೆ ಹುಯ್ದಿತ್ತು, ಗುಂಡಿಲೆಲ್ಲ ನೀರು, ರಶ್ ಮಾತ್ರ ತುಂಬ ರಶ್ ಇತ್ತು. ಜನಗಳು ತುಂಬ ಬಂದಿದ್ದರು. ದೇವಸ್ಥಾನ ಹಬ್ಬ ಅಲ್ವಾ, ಹಾಗಾಗಿ ಬಂದೇ ಬರ್ತಾರೆ. ಈ ದೇವಸ್ಥಾನದಲ್ಲಿ ಪವರ್ಫುಲ್ ದೇವರು ಇದು. ನಾವೇನು ಹೇಳ್ಕೊತೀವೋ ಅದೇ ಥರ ಆಗುತ್ತೆ. ಹಾಗಾಗಿ ಇಲ್ಲಿಗೆ ತುಂಬ ಜನ ಬರ್ತಾರೆ. ದೇವಸ್ಥಾನ ಹೇಗಿದೆ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸ್ತೀನಿ ಬನ್ನಿ.
ಹಾಂ, ಅದು ನಾಗರಕಲ್ಲು, ಅದು ನಾಗರಕಲ್ಲು. ಹ್ಞೂ, ನಡೀರಿ.
ಚೆನ್ನಾಗಿ ಮಾಡೋರು ಈಗ. ಏನು ಮಾಡಲ್ಲ ಅವು. ಗಂಟೆ ಯಾರು ಬೇಡ ಹಾಕಿ ನನಗೆ ಮಾತ್ರ ಇಟ್ಕ, ನಿಂಗೆ ಹಾಕಲ್ಲ ಅದು.
ಈ ದೇವಸ್ಥಾನದಲ್ಲಿ ಜಾತ್ರೆ ಆಗುತ್ತೆ ವರ್ಷಕ್ಕೊಂದ್ಸಲ. ಅಲ್ಲಿ ಜನವರಿ ತಿಂಗಳಲ್ಲಿ ಜಾತ್ರೆ ಆಗುತ್ತೆ. ಇಲ್ಲಿ ತುಂಬ ಜನ ಮದುವೆನೂ ಸಹ ಮಾಡಿಸ್ತಾರೆ. ಇಲ್ಲಿ ಪವರ್ಫುಲ್ ದೇವರಿದು, ನಾವು ಏನು ಬೇಡ್ಕೋತೀವಿ ಅದು ಹಾಗೆ ಆಗುತ್ತೆ. ಇದು ತ್ರಿಪುರ ಸುಂದರಿ ದೇವಸ್ಥಾನ. ನೋಡಿ, ಇಲ್ಲಿಗೆ ಗಂಡಸ್ರುಗಳೇ ಯಾರಿಗೂ ಪ್ರವೇಶ ಇರಲ್ಲ, ಬರೀ ಹೆಂಗಸ್ರುಗಳೇ ಹೋಗ್ಬಿಟ್ಟು ಅಲ್ಲಿ ಅಭಿಷೇಕ ನಾವೇ ಮಾಡ್ಕೋಬೋದು. 50 ರೂಪಾಯಿ ಚೀಟಿ ಕೊಟ್ಬಿಟ್ಟು ತಗೊಂಡ್ರೆ ನಾವೇ ಅಭಿಷೇಕ ಮಾಡ್ತಾ ಬರ್ಬೋದು.
ನೋಡಿ, ಕುಂಕುಮಾರ್ಚನೆ ಇದೆ, ಎಲ್ಲ ಇದೆ. ಇದೇ ದೇವರು ತ್ರಿಪುರ ಸುಂದರಿ. ಮತ್ತು ಇಲ್ಲಿ ಈಶ್ವರನ ದೇವಸ್ಥಾನ ಸಹ ಇದೆ, ಅಲ್ಲೋಗಿ ಸಹ ನಾವು ಇಲ್ಲಿ ಕ್ಷೇತ್ರ ಪಾಲಕ ಅಂತಲೂ ಸಹ ಒಂದು ಕಲ್ಲಿದೆ, ಅದು ಏನು ಅಂತ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೋಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅವಳಿಗೆ ಹೋಗ್ತಾಯಿದ್ವಿ. ದೇವ್ರನ್ನ ಸಹ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ ವೀಡಿಯೋ ಮಾಡಿದೆ, ಆದರೆ ಬೆಳಕು ಜಾಸ್ತಿ ಇರೋದ್ರಿಂದ ಏನೋ ಗೊತ್ತಿಲ್ಲ, ನನಗೆ ಕ್ಲಿಯರಾಗಿ ಕಾಣಿಸ್ತಾನೆ ಇರಲಿಲ್ಲ. ಮನೆಗೆ ಬರೋದು ಲೇಟ್ ಆಗಿತ್ತು. ಆಮೇಲೆ ಬಂದು ಪೂಜೆ ಮಾಡಿ, ಮಳೆ ತುಂಬ ಜೋರು ಮಳೆ, ದೀಪ ಎಲ್ಲ ಕಸಿ ಮಕ್ಕಳು 3 ದಿನದಿಂದ ಪಟಾಕಿ ಹೊಡಿತಾನೆ ಇದ್ದರೆ ಒಬ್ರೊಬ್ರಿಗೆ ಒಂದೊಂದು ಬಾಕ್ಸ್ ತಂದು ಕೊಟ್ಬಿಟ್ಟಿದ್ರು ನಮ್ಮ ಮನೆಯವರು. ಪಟಾಕಿ ಹೊಡೆಯೋದೇ ಆಗಿತ್ತು. ಹಬ್ಬದ ಹೊತ್ತಿಗೆಲ್ಲ ಖಾಲಿ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಮಾತ್ರ ಇಟ್ಕೊಂಡು. ಏನು ಪಟಾಕಿ ಹೊಡೆಯೋದು ಅಂತಾರೆ ಲೆಕ್ಕದಲ್ಲಿ ನೋಡಿದ್ರೆ ಪಟಾಕಿನೇ ಹೊಡಿಬಾರ್ದು. ನೋಡಿ ಎಷ್ಟು ಹೊಗೆ ಬರ್ತಿದೆ ಅಂತ ಅಂದರೆ, ಮಳೆ ಇರೋದ್ರಿಂದ ಹೊರ್ಗಡೆಗೂ ಸಹ ಹೋಗೋಕ್ಕಾಗ್ತಾಯಿಲ್ಲ, ಅದರಲ್ಲಿ ಇವರು ಸಹ ಬಿಡ್ತಾಯಿಲ್ಲ, ಹಂಗಾಗೋಗಿದೆ. ನಾನು ಎಲ್ಲ ಕಡೆಯೂ ದೀಪ ಹಚ್ಚಿದ್ದೀನಿ, ತುಂಬ ದೀಪ ಹಚ್ಚಿಲ್ಲ ನಾನು. ಬಾಗಿಲು ಹತ್ರ ಮಾತ್ರ ಸ್ವಲ್ಪ ದೇವ್ರ ಮನೆ ಬಾಗಿಲು, ಮುಂದೆ ಬಾಗಿಲು, ಸ್ವಲ್ಪ ಕಿಟಕಿ ಹತ್ರ ಎಲ್ಲ ಹಚ್ಚಿದ್ದೀನಿ ಅಷ್ಟೇ ಸಿಂಪಲ್ಲಾಗಿ. ತುಂಬ ಮಳೆ ಗಾಳಿ ಇರೋದ್ರಿಂದ ಜಾಸ್ತಿ ದೀಪನೂ ಸಹ ಹಚ್ಚೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ಗಾಳಿ ಬರ್ತಿತ್ತಲ್ಲ, ಹಾಗಾಗಿ ಕೆಟ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ಹಚ್ಚಿಲ್ಲ ನಾನು.
ನಿಧಾನ ಕೊಡ್ಸ್ ಹೊಡೀರಿ.
ಚಂದ ಅಲ್ವಾ?
ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ಮಳೆ ಸೌಂಡು ತುಂಬ ಜೋರಿದೆ. ಹಾಗಾಗಿ ಜಾಸ್ತಿ ಪಟಾಕಿ ಹೊಡೆಯೋಕ್ಕೆ ಆಗ್ತಾನೆ ಇರಲಿಲ್ಲ, ಮೂಡ ಇಲ್ಲ ನಮಗೆ. ಹಾಗಾಗಿ ಸ್ವಲ್ಪ ಪಟಾಕಿ ಹೊಡೆದ್ಬಿಟ್ಟು ನಾಳೆ ಏನಾದರೂ ಮಳೆ ಬಂದಿಲ್ಲ ಅಂದರೆ ಹೊಡೆಯೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದು. ನಿಮಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. Thank you.